ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. Last ವಿಡಿಯೋದಲ್ಲಿ ನೋಡಿದ್ರಲ್ವ, ಮಂತ್ರಾಲಯ ಎಲ್ಲ ಹೋಗಿದ್ವಿ, ಅದೇ ವಿಡಿಯೋ ಕಂಟಿನ್ಯೂ ಆಗಿದೆ. ಇದು ನಾವು ಉಳ್ಕೊಂಡಿರುವಂತಹ ರೂಮು. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಟೈಮ್ ಆಗೋಗಿದೆ ಆಲ್ರೆಡಿ ಸಂಜೆ. ಇನ್ನೊಂದು 2-3 ಪ್ಲೇಸು ಕವರ್ ಮಾಡಬೇಕಾಗಿತ್ತಲ್ಲ, ಹಾಗಾಗಿ roomtour ಮಾಡ್ಕೋತಾ ಇದ್ದೀನಿ. ನಾವು ಉಳ್ಕೊಂಡಿದ್ದ ರೂಮು ಹೀಗಿತ್ತು. ನಾವೆಲ್ಲರೂ ಇಲ್ಲೇ ಮಲ್ಕೊಂಡಿದ್ವಿ ಆರಾಮಾಗಿ. ಇನ್ನೂ ಕೆಲವು ರೂಮ್ ಖಾಲಿ ಇತ್ತು. ಅಲ್ಲಿ ಅವ್ರಿಗೆ ಗೊತ್ತಿಲ್ಲದಂಗೆ ಎಲ್ಲರೂ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟು ಬರೋಣ ಅಂದ್ಕೊಂಡೋಗಿ ಅಲ್ಲೋಗಿ ಸ್ನಾನ ಮಾಡಿಕೊಂಡು ಆಮೇಲೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಇಲ್ಲೇ ರೆಸ್ಟ್ ಮಾಡಿಕೊಂಡು ಇವಾಗ ಮತ್ತೆ ಬೇರೆ ಪ್ಲೇಸಸ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಬಿಚ್ಚಾಲೆ ಮತ್ತು ಹೋಗ್ಬೇಕಾದ್ರೆ ಇನ್ನೂ ಒಂದು 4-5 ಪ್ಲೇಸಸ್ ಇದೆ. ಮಂತ್ರಾಲಯಕ್ಕೆ ಹೋದರೆ ನೀವು ಅಲ್ಲಿಗೆ ಮಿಸ್ ಮಾಡದೆ ಹೋಗಿ, ಚೆನ್ನಾಗಿರುತ್ತೆ. ನಮಗೆ ಎಲ್ಲನೂ ಕವರ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಟೈಮ್ ಆಗೋಗಿತ್ತು, ಹಾಗಾಗಿ ನಾವೇನು ಕವರ್ ಮಾಡಿಲ್ಲ. ಒಂದು 2-3 ಪ್ಲೇಸ್ ಕವರ್ ಮಾಡಿದ್ದೀವಿ. ಎಲ್ಲೆಲ್ಲಿ ಹೋಗಿದ್ದೀವಿ ಏನು ಅಂತ ನೀವು ಮುಂದೆ ನೋಡಿ. ಇವಾಗ ಹೊರಡ್ತಾ ಇದ್ದೀವಿ ನಾವು. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಕಾರಲ್ಲಿ ಇಟ್ಕೊಂಡು ಹಾಗೆ ಹೋಗ್ತಾನೆ ನೋಡ್ಕೊಂಡು ಹೋಗೋಣ ಅಂತ. ಅಲ್ಲೆಲ್ಲ ನೋಡ್ಕೊಂಡು ಮತ್ತೆ ವಾಪಸ್ ಬರೋಷ್ಟ್ರಲ್ಲಿ ನೈಟ್ ಆಗಿಬಿಟ್ಟಿರುತ್ತೆ ಅಲ್ಲ, ಸಂಜೆ ಅಷ್ಟ್ರಲ್ಲಿ ಖಾಲಿ ಮಾಡಿಕೊಡ್ತೀವಿ ರೂಮ್ನ ಅಂತ ನಾವು ಹೇಳಿದ್ದು. ಹಾಗಾಗಿ ಬೇಗನೆ ಬಿಟ್ವಿ ನಾವು ರೂಮ್ನ. ಸಂಜೆ ತನಕನೂ ನಾವು ಇರಲಿಲ್ಲ. ಒಂದು 4 ಗಂಟೆ ಅನಿಸುತ್ತೆ ಟೈಮು. ಆ ಟೈಮ್ಗೆ ವಾಪಸ್ಸು ನಾವು ಪ್ಲೇಸಸ್ ನೋಡಬೇಕು ಅಂತ ಎಲ್ಲ ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ಫಸ್ಟು ನಾವು ಪಂಚಮುಖಿ ಇದೆಯಲ್ಲ ಆಂಜನೇಯ ಸ್ವಾಮಿ ಟೆಂಪಲ್ಲು, ಅಲ್ಲಿಗೆ ಅಂದ್ಬಿಟ್ಟು ಹೋಗ್ತಿರೋದು. ಅದಕ್ಕೂ ಮುಂಚೆ ಇನ್ನೊಂದು ಸಿಗುತ್ತೆ ನಿಮಗೆ, ಇನ್ನೊಂದು ಆಂಜನೇಯನ ದೇವಸ್ಥಾನನೇ ದೊಡ್ಡದು, ಹೋಗೋ ದಾರಿಲೇ ಸಿಗುತ್ತೆ. ಅದನ್ನು ಮಿಸ್ ಮಾಡಬೇಡಿ, ನೀವು ಆರಾಮಾಗಿ ಹೋಗಿ ನೋಡ್ಕೊಂಡು ಬನ್ನಿ.
ಎಲ್ಲೇ ಅವರು? ಏ ಇಲ್ಲೇ ತಿನ್ಸ್ಕೊ ಕರ್ಕೋಗು, ಅವನು ಕೇಳ್ತಾನೆ. ಫೋನ್ ಏನು? ಪಂಚಮುಖಿ ಪ್ರಾಣದೇವಾಲಯ ನಮಃ.
పంచముఖి ఆంజనేయ స్వాముల వారు 5 రూపముల
ಜಾನ ಸ್ಲಿಪ್ಪರ್. ಇಬ್ಬೇ ಹಾಕಲ್ಲ ಜನ, ಎಲ್ಲ ಹಾಕ್ತಾರೆ. ಲಾಸ್ಟ್ ಟೈಮ್ ತಗೊಂಡೋಗಲ್ಲಿ ಬಿಸಾಕ್ಲಿಲ್ವಾ? ಏ ಇಲ್ಲಿ ಬನ್ನಿ ಮಮ್ಮಿ, ಅಲ್ಲೇ ಕೊಯ್ತಿದ್ದೀರಾ?
ಇಲ್ಲ ಇಲ್ಲ, ಹಂಗೆ ಕಣ್ರಿ.
ಕ್ಲೋಸ್ ಮಾಡ್ಬಿಟ್ಟವ್ರ? ಕ್ಲೋಸ್ ಮಾಡ್ಬಿಟ್ಟು
ಹಿಂಗೆ ಕಣ್ರಿ.
ಮಮ್ಮಿ ತಗೊಟ್ಟಿರೋದು.
ಮೊದಲು ಆ ಕಡೆ ಮೆಟ್ಲಿತ್ತು, ಇವಾಗ ಈ ಕಡೆ ಮಾಡಿಬಿಟ್ಟಿದ್ದಾರೆ ಮೆಟ್ಲು. ಈ ಕಡೆಯಿಂದ ಹೋಗಬೇಕು ಅಂತ ಆ ಕಡೆನೂ ಹೋಗ್ಬೋದಿತ್ತು. ಸೆಂಟ್ರಲ್ ಇದೆಯಲ್ಲ ಅದು ವಾಪಸ್ ರಿಟರ್ನ್ ಬರೋದಕ್ಕೆ, ಬಟ್ ಏನೋ ಗೊತ್ತಿಲ್ಲ ಆ ಕಡೆ ಕ್ಲೋಸ್ ಮಾಡಿ ಈ ಕಡೆ ಒಂದು ಕಡೆ ಮಾತ್ರ ಬಿಡ್ತಿದ್ದಾರೆ. ನಾವು ಈ ಕಡೆಯಿಂದನೇ ಹೋಗ್ತಾ ಇದ್ದೀವಿ.
ಐಸ್ ಕ್ರೀಮ್ ನಮ್ಮ ಬೇಬಿಗೆ.
ಯಾರಿಗೋ ಹೊಡೆದಂಗಾಯ್ತು.
ಆಯ್ತಾ? ಚಿನ್ನಮ್ಮ, ಯಮ್ಮಿ ಯಮ್ಮಿ, ಏ ಪಾಪ ಯಮ್ಮಿ ಬೇಡ ಅಂತ ಚೆನ್ನ ತನ ಎರಡೇ ದಿನ ಬಿಚ್ಚಿಡ್ಬೇಕಾಯ್ತದೆ. ಜೈ ಆಂಜನೇಯ, ಜೈ ಶ್ರೀರಾಮ್. ಅವ್ನಿಗೆ ಎಮ್ಮಿನೂ ಬೇಡ ಏನು ಬೇಡ, ಅವ್ನ ಒಬ್ನಿದೆ ಸಾಕಿವಾಗ.
ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಫ್ಯಾಮಿಲಿದೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಫೋಟೋಗೆ ನಿಂತ್ಕೊಂಡಿದ್ದೀವಿ. ಆಗಲೇ ಹೇಳಿದ್ನಲ್ಲ ಮೆಟ್ಲೇ ಇರಲಿಲ್ಲ, ಉಲ್ಟಾ ಮಾಡಿಬಿಟ್ಟಿದ್ದಾರೆ ಅಂತ. ಮೆಟ್ಲು ಅಲ್ಲೇ ಇತ್ತು. ಮೇ ಬಿ ನಾವೇ ಉಲ್ಟಾ ಹತ್ಕೊಂಡು ಹೊರಟೋಗ್ಬಿಟ್ಟಿದ್ದೀವಿ, ಬರೋ ದಾರಿಲಿ ಹತ್ಕೊಂಡು ಹೋಗ್ಬಿಟ್ಟಿದ್ದೀವಿ ಅನಿಸುತ್ತೆ. ಅದಕ್ಕೆ ಕನ್ಫ್ಯೂಸ್ ಮಾಡಿಕೊಂಡು ನಮ್ಮ ಮಮ್ಮಿನ ಈ ಕಡೆ ಬನ್ನಿ ಅಲ್ಲಿ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೆ. ಈ ಪಂಚಮುಖಿ ಆಂಜನೇಯ ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಹಿಂದೆ ಬಂದರೆ ಇಲ್ಲಿದೆ ಇದು. ಅಲ್ಲಿ ಬಂದು ಆಂಜನೇಯ ಮಲ್ಕೋತಿದ್ರಂತೆ. ಅವ್ರದ್ದು ಬೆಡ್ಡು, ಪಿಲ್ಲೋ ಎಲ್ಲ ಈ ಥರ ಇತ್ತು ಅಂದ್ಬಿಟ್ಟು ತೋರಿಸ್ತಾರೆ. ಹಾಗೆಯೇ ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡು ಹೋದರೆ ಫುಲ್ಲು ಬೆಟ್ಟದ ಥರ ಐತೆ, ಬಂಡೆ ಎಲ್ಲ ಇದೆ. ಅಲ್ಲಿ ಒಂದು ಹೆಣ್ಣು ದೇವರ ಐತೆ, ಅಲ್ಲೂ ಕೂಡ ಪೂಜೆ ಮಾಡ್ತಾರೆ. ಎಣ್ಣೆ ಎಲ್ಲ ತೊಗೊಂಡು ಕೊಟ್ಟರೆ ಅವರು ದೀಪಕ್ಕೆ ಹಚ್ಬಿಟ್ಟು ಪೂಜೆ ಮಾಡಿಕೊಡ್ತಾರೆ. ಒಂದು 10 ರುಪೀಸ್ ಅನಿಸುತ್ತೆ ಎಣ್ಣೆ ತೊಗೋಬೇಕು ದುಡ್ಡು ಕೊಟ್ಟು. ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ನೀವು ಬರ್ಬೋದು. ಮಕ್ಕಳೆಲ್ಲ ಇದ್ದರು ಆಲ್ರೆಡಿ, ಸಂಜೆ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ನಾವು ಅಲ್ಲಿಗೆ ಹೋಗಲಿಲ್ಲ. ಟೈಮ್ ಆಗಿಬಿಡುತ್ತೆ ನಡ್ಕೊಂಡು ಹೋಗೋಷ್ಟರಲ್ಲಿ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ವಿ ನಾವು.
ಹಾಯ್. ನೋಡ್ ಪ್ಯಾಂಟ್ ನೋಡು, ಚೆನ್ನಾಗದೆ ಕಣೆ. ಅದು ಮೇಂಟೈನ್ ಮಾಡಕ್ ಬರೋದು ಅಷ್ಟೇ.
ನಾನು ನೋಡ್ಕೊಂಡೇ ಇಲ್ಲ, ಹಿಂದೆಗಡೆ ಆ ಮಕ್ಕಳು ಹಾಯ್ ಅಂದ್ಬಿಟ್ಟು ನನ್ನ ವೀಡಿಯೋಗೆ ಹಾಯ್ ಮಾಡ್ತಿದ್ದಾರೆ. ಅದು ನಾನು ಅಬ್ಸರ್ವೇ ಮಾಡಿಲ್ಲ. ಇವಾಗ ನೋಡ್ಕೊಂಡೆ ಹಾಯ್ ಅಂತ ಹೇಳಿದ್ರಲ್ವಾ ಅಂತ. ರಿಯಾಕ್ಷನ್ ಏನು ಮಾಡಿಲ್ಲ, ನೋಡ್ಕೊಂಡಿಲ್ವಲ್ಲ, ಹಾಗೆ ಬಂದ್ಬಿಟ್ಟೆ.
50 ರೂಪಾಯಿ ಹೇಳ್ತಾ ಯಾವ್ದಾರು ಒಂದ್ ಚೆನ್ನಾಗಿರೋದು ನೋಡಿ. ಎಷ್ಟು ಇಲ್ಲಿ ನೀವು? ಎಷ್ಟ? ಯಾರು ಇಲ್ಲ.
ಮಕ್ಕಳೆಲ್ಲ ಇದ್ರಲ್ಲ, ಅವರು ರೆಡಿ ಮಾಡಿಕೊಂಡು ಎಲ್ಲ ಪ್ಲೇಸಸ್ನು ಕವರ್ ಮಾಡೋದಕ್ಕೆ ಕಷ್ಟ ಆಯಿತು ನಮಗೆ. ಈ ರಾಘವೇಂದ್ರ ಸ್ವಾಮಿ ಅವ್ರ ಮನೇನೂ ಇದೆ, ಅದನ್ನೆಲ್ಲನೂ ಇಟ್ಟಿದ್ದಾರೆ.
ಅಲ್ಲಿ ಬಾ.
ಅವ್ರು ಏನೇನು ವಸ್ತುಗಳನ್ನ ಬಳಸ್ತಿದ್ರು ಆ ಮನೆಯೆಲ್ಲ ಇದೆ. ಅಲ್ಲಿಗೂ ವಿಸಿಟ್ ಮಾಡಬೇಕಿತ್ತು. ಇವ್ರು ಯಾರೂ ನೋಡಿಲ್ಲ, ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ನೋಡ್ಕೊಂಡು ಬಂದಿದ್ವಿ. ಆ ಮನೆಗೆ ಹೋಗಬೇಕಿತ್ತು, ಅದೊಂದು ಮಿಸ್ ಆಯಿತು. ಮತ್ತು ಇನ್ನೊಂದು ದೊಡ್ಡದು ಆಂಜನೇಯ ಇದೆ, ಆ ಟೆಂಪಲ್ಲು ಮಿಸ್ ಆಯಿತು ಅನಿಸುತ್ತೆ. ಮತ್ತು ಇನ್ಯಾವುದು ನಂಗೆ ಇನ್ನೊಂದು ನೆನಪಾಗ್ತಾ ಇಲ್ಲ.
ಹಾ, ನೀನೇ ಸೆಲೆಕ್ಟ್ ಮಾಡು ಶ್ರುತಿ, ಚೆನ್ನಾಗಿರೋದು.
ಸೆಲೆಕ್ಟ್ ಗಿಲೆಕ್ಟ್ ಇಲ್ಲ, ನಿಂಗೆ ಯಾವ್ದು ಇಷ್ಟ ಆಯ್ತು ಅದನ್ನ ತಗೋತಾ ಇರು.
ಉಫ್ ಯಪ್ಪ, ಆದ್ರೂ ಏನು ಸೆಕೆ ಹಿಡಿತದೆ ಸಂಜೆ ಆದ್ರೂ ಇಲ್ಲಿ. ಅಯ್ಯೋ ಮಕ ಮಕ.
ಓ,
ಆಯ್ತು, ಅಳ್ಬಾರ್ದು ಅಳ್ಬಾರ್ದು.
ಇದ್ ಕೊಡಿ, ಇದ್ ತಗೊಳ್ಳೋಣ.
ಅದು ಎತ್ತಿ ಇವಳ ಕೈ ಕೊಡ್ತಾ ಕೂತಾವಳ ಅವಳು.
ಎಲ್ರು ಎಲ್ಲ ಅಷ್ಟೇನಾ ಅಂಕಲ್? ಇದೆಲ್ಲ ಎಷ್ಟು?
ಏನೆಲ್ಲ 80 ರೂಪಾಯಿ, 90 ರೂಪಾಯಿ ಕಣ.
ಇದೆಲ್ಲ ಎಷ್ಟು?
ಇದೆಲ್ಲ 300 ರೂಪಾಯಿ ರೀ, 250 ಬರ್ತದೆ ಲಾಸ್ಟ್.
ಹಾ, ಡಿಸ್ಕೌಂಟ್ ಏನಿಲ್ವಾ?
ಏನಿಲ್ಲ, ಅಷ್ಟೇ, ಏನಿಲ್ಲ, 50 ರೂಪಾಯಿ ಡಿಸ್ಕೌಂಟ್.
ಇಲ್ಲಿ ಬ್ಯಾಗ್ಗಳೆಲ್ಲ ಹಾಕಿದ್ರು. ಈಗ ಹೊಸ ಹೊಸ ಡಿಸೈನ್ ಬಂದಿದೆ. ತುಂಬ ಜನದ ಹತ್ರ ಈ ಬ್ಯಾಗ್ ನೋಡಿದೆ. ಓಕೆ, ನಾನು ನೋಡಿದ್ನಲ್ಲ ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಕೇಳ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಏನು ಅಂತ, ಯಾವ್ದು ತೊಗೊಂಡೆ ಅಂತಲೂ ತೋರಿಸ್ತೀನಿ ನಿಮಗೆ.
ಇವರೇ ಅಂಗಡಿ ಓನರು. ಬ್ಯಾಗ್ ಕದೀತಾವಳೆ.
ಸಾಕಾ? ಓ ಪಂಚಮುಖಿ ಆಂಜನೇಯ. ಬೇಡ ಬಾ, ಏ ಬೇಡ ಬಾ, ಯಾಕೆ ಅಷ್ಟೊಂದು ಕೊಟ್ಬಿಟ್ಟು? ಬೇಡ ಬೇಡ, ಜಾಸ್ತಿ ಆಯ್ತು. ಯಾವ್ದಾದ್ರು ತಗೋ.
ಯಾವ್ದು ಹೇಳಿ ನಿನಗೆ, ನೀನು ತಗೊಂತೀನಿ ಅನ್ನೋದು ಯಾವುದು?
ಇದು
ಹ್ಞೂ ಸರಿ.
ಎಷ್ಟು ಕೊಟ್ಟೆ?
1,500.
ಏ
ಕಾಣ.
ಎಷ್ಟು ಕೊಟ್ಟೆ?
ಎಷ್ಟು ಸುಮ್ಮನೆ ತಲೆ ಕೆಡಿಸ್ಕೊಬೇಡ.
ಏನೇ ತಗೋತಿದ್ಯಾ?
ಬಸ್ ಸೇರ್ಸ್ಕೊಡ್ತೀನಿ ಕೊಡಿ ಸ್ವಾಮಿ.
ಹೌದಾ, ಚೆನ್ನಾಗೈತೆ ಅಲ್ವಾ?
ಏನ್ ತಗೋತಿದ್ದಳು?
ಚಪ್ಪಲಿ ಹೋಗ್ ಬಂದ್ರೆ ದುಡ್ಡು ಕೊಟ್ಟಿಲ್ಲ ನೋಡಕ್ ನಿಮ್ಮವ್ವ.
ಹಾ, ನಾವ್ ಅಲ್ಲಿಂದ ಗಾಡಿ ನಿಲ್ಸಿದೀವಿ, ಗಾಡಿಲಿ ಬಂದಿರೋದು.
ಇಲ್ಲಿ ಪೂಜೆ ಮಾಡ್ಸಿ ಕಿತ್ತಗೊಂಡಿದ್ದ ನಾವು.
ಇಲ್ಲ ಬಂದಿದೆ. ಇದೇ ಇದು.
ಹೌದಾ? ಅಲ್ಲೇನ್ ಹಾಕರ್ಲೇ ಇಲ್ಲ ತಾನೇ ಅದನ್ನ ದೇವ್ರಿಗೆ?
ಏನ ಇಲ್ಲ, ಪೂಜೆ ಮಾಡಿದ್ರು.
ಇದನ್ನ ಪೂಜೆ ಮಾಡ್ರು.
ಹೌದಾ?
ಕೇಳ್ಕೊಂಡ್ ಪೂಜೆ ಮಾಡಿದ್ರು. ಯಾರ್ದು ಅಂತ ಕೇಳ್ಕೊಂಡ್.
ಫೈನಲಿ ಬ್ಯಾಗ್ ತೊಗೊಂಡು ಬಂದು ಇವರೇ ನನಗೆ ಕೊಟ್ಟಿದ್ದು. ಬ್ಯಾಗ್ ಕೊಡಿಸಿದ್ದು ಕೂಡ ಇವರೇ.
ಫಸ್ಟು ತಲೆನೋಯ್ತದ ನಂಗೆ.
ಏನೋ ಪ್ರೀತಿ ಮೇಡಮ್ ಅಂತ ಕರೀತಾರಲ್ಲ
ನಾನಾ?
ಇವ್ರನ್ನ.
ನೀನಾ? ಯಾರು ಹೋಗಿ
ಏ Instagram ರೀಲ್ಸು ಫಾಲೋವರ್ ಕಣ್ ಬಾ. Instagram ಫಾಲೋವರ್ ಇರ್ಬೇಕಣ.
ಹೋಗು.
ವಿಡಿಯೋ ಮಾಡ್ಕೊ ಅದನ್ನ.
ಹಾ, Instagram ಅಂತ ಯಾರೇ? Instagram
ಬಣ್ಣ ಬಣ್ಣ
Instagram ಫಾಲೋವರ್ ಅಂತೆ
ಹೇಳಲಿಲ್ಲ ನಾನು, ಗೊತ್ತಾಯ್ತು ನನಗೆ.
ಎಲ್ಲ ಅವರು.
ಒಳಗವ್ರ ಕಾರೊಳಗೆ ಅವ್ರು ಆಗ್ಲೇ ಹೋದ್ರು.
ಇಷ್ಟು ಬೇಗ ಹೊಂಟೋದ್ರ? ಕಾಫಿ
ಬನ್ನಿ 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 ಅಂತವ್ರೆ. ತಗೊಂಡ್ವಿ this bag ಚೆನ್ನಾಗಿದೆ, ಬಾಳಿಕೆ ಬರುತ್ತಾ ಇಲ್ವೋ ಗೊತ್ತಿಲ್ಲ.
ಕಾಫಿ ಟೀ ಏನ್ ಕುಡಿತೀರಾ?
ಹೋಗ್ಲಿಲ್ಲ ಜನ. ಹಾ ಜನ ಕುಡಿ, ಮಜ್ಜಿಗೆ ಕುಡಿದ್ರೆ ಏನಾಗಲ್ಲ. ಹಾ ಬೇಡ ಬೇಡ ಬೇಡ, ಹಂಗೆ ಮಜ್ಜಿಗೆ ಕುಡಿತಾನಂತ ಬಿಡು, ಬೇಡ.
ಬೇಡ ಅಂತಾರೆ.
ಆಯ್ತು. ಏ ಇಲ್ಲ ಬೇಡ ಅಂತ ಜಾನನೇ. ಮಜ್ಜಿಗೆ ಎಲ್ಲೈತೆ ಜನ? ಇರ್ಲಿಲ್ವೇನೋ
ಅವ್ರಿಗೆ ಎರಡು ಕೊಟ್ಮೇಲೆ ಇವ್ರು ಇಲ್ಲಿ ಕೇಳ್ತಾರ.
ಅಲ್ಲೈತ ಕೇಳು.
ಒಟ್ಟು 5 ಕಾಫಿ, 3 ಇಲ್ಲೇ ಕೊಡಿ, 2 ಖಾರ ಕೊಡಿ. ಮೆಣಸಿನ್ಕಾಯಿ ಬಜ್ಜಿ ಯಾವ್ದು ಬಜ್ಜಿ? ಮೆಣಸಿನ್ಕಾಯಿ ಮೂರು ಬಿಡು. ಬದನೆಕಾಯಿ ಬಜ್ಜಿ ಬೇಕಾದ್ರೆ ಬಜ್ಜಿ ಬೋಂಡ ಬೇಕಾ? ಬದನೆಕಾಯಿ ಒಂದು 5 5 ರೂಪಾಯಿ 5.
ಅವನಿಗೆ ಏ ಕಾಫಿ ಹತ್ಕೊಳ್ಳೆ ಅಂದ್ರೆ ಅವನು ಕರೀತಾರ.
Thank you.
ಅವಳು ಇವಳು ವಿಡಿಯೋ ಮಾಡೋದು, ಇವಳನ್ನ ಅವಳು ವಿಡಿಯೋ ಮಾಡೋದಾಗದು.
<laughs> ನೇಮ್ ಮಾಡೋದು?
ಇದೊಂದು ಪ್ಲೇಟ್ ಕೊಡಿ, ಇಲ್ಲ ಕೊಟ್ಬಿಡಿ, ಕೊಡಿ ಖಾರ ಕೊಟ್ಬಿಡಿ.
ಇಲ್ಲ, ಪಾರ್ಸಲ್ ಕೊಟ್ಬಿಡಿ,
ಅದನ್ನ ಕಟ್ ಮಾಡಿ ಮೆಣಸಿನ್ಕಾಯಿ ಕೊಡಿ, ಇದನ್ನ ಈರುಳ್ಳಿ.
ಅದನ್ನ ಕಟ್ ಮಾಡಲ್ಲ.
ಈರುಳ್ಳಿ ಈರುಳ್ಳಿ ಹಾಕಕ್ಕೆ ಮೇಲೆ ಒಂಚೂರು ಹಾಕಿ ಕೊಡ್ತೀನಿ. ಈರುಳ್ಳಿ ಒಂದು ರೇಟ್ ಕಮ್ಮಿ ಆಗೋದು.
ನಿನಗೆ ಅವಳು ಕುಡ್ದಾಳ ಅಂತ ಇನ್ನೊಂದು ಈಸ್ಕೊಂಗಾದ್ರೆ.
ಸಾಂಗ ಕೊಡ ಅದೊಂದು ಕಾಫಿ.
ಅವ್ರು ಮಜ್ಜಿಗೆ ಕುಡಿತಾವ್ರೆ. ಆಯ್ತಾ, ತಗೊಂಡ್ರಾ? ಬನ್ರಿ.
ಎಲ್ಲ ಜಾನು ಬತ್ತಾ? ಹಾಯ್ ಬಂಗಾರಿ, ಹಾಯ್. ಯಾರು ಬೇಕು? ಚಿಕ್ಕಿ, ಚಿಕ್ಕಿ ಹತ್ರ ಹೋಗ್ಬೇಕಾ? ಇರೋ, ಅವಳು ಕಾಫಿ ಕುಡ್ಕತ್ತಾಳ, ಕರ್ಕತ್ತಾಳ.
ಕಾಫಿ ಕುಡ್ಕತೀನಿ, ಎತ್ಕೋತೀನಿ.
ಬಜ್ಜಿ ಬಜ್ಜಿ ಬಜ್ಜಿ.
ಇಲ್ಲ ಇಲ್ಲ ಇಲ್ಲ.
ಅಯ್ಯೋ, ಉಂಟೋದದು ಎತ್ಕೊಬಿಡಪ್ಪ. ಮಗ ಎತ್ಕೊಂಡಿದ್ಯಾ?
ಕುಡಿ ಮಜ್ಜಿಗೆ. ಎಲ್ಲೋದ್ಲಕ್ಕ?
ಅವರು ಪಾಪುನ ಎತ್ಕೊಂಡವ್ರೆ.
ಕುಡಿ ಕುಡಿ ಕುಡಿ.
ತಗೊಳ್ಳಿ, ನೀವು ಕುಡಿದ್ರೆ ನಾನು ಎತ್ಕೊತೀನಿ, ಕೊಡಿ.
ಹಿಂದಕ್ಕೇನ್ ಹೋಗಲ್ರಿ, ನಾವೇ ಹಿಂದಕ್ಕೆ ಹೋಗೋರು ಅಂದ್ಬಿಟ್ಟು. ನಾ ಬರ್ತೀನಿ, ನಾನು ಬರ್ತೀನಿ, ನಾನು ನಡಿ.
ಆ.
ಇದು ನೋಡ್ರೆ ನಂದಿ
ಚಿಕ್ಕು ದಂಡ್ಕೋಬೇಕೀಗ, ಚಿಕ್ಕುನು ಬರ್ತದೆ ನಡಿ.
ಆಯ್ತು, ಇರು ಮಮ್ಮಿ, ಕುಡ್ಕೊ ಗಂಟೆ.
ಬಾರಿ ಒಳಕ್ಕೆ ನೀನು
ನಡಿಯಮ್ಮ, ಒಳಗಡೆ ಹೋಗುವ ಮುಂದಕ್ಕಾ?
ನಡಿಯ. ಹಿಂದಕ್ಕೆ ನಡೀತದಕ್ಕೆ ಅದೆಲ್ಲ ಬಿಚ್ಚಾಳೆ ಹೋಗಿ ನೋಡು, ಚೇಂಜ್ ಮಾಡ್ಕೊಂಡು.
ಪಂಚಮುಖಿ ಆಂಜನೇಯ ಟೆಂಪಲ್ಲಿಂದ ನಾವು ಈಗ ರಾಘವೇಂದ್ರ ಸ್ವಾಮಿ ಅವರ ಬೃಂದಾವನ ಅಂತ ಏನು ಕರೀತಾರೆ, ಆ ಬಿಚ್ಚಾಲಿ, ಅಲ್ಲಿಗೆ ಬಂದಿದ್ದೀವಿ. ಬಿಚ್ಚಾಲಿ ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಉಳ್ಕೊಂಡಿದ್ರು ಅಂತ ಹೇಳ್ತಾರೆ. ಆ ಒಂದು ಪ್ಲೇಸಿಗೆ ಬಂದಿರೋದು. ಆಲ್ರೆಡಿ ನೋಡಿ ಎಷ್ಟೊಂದು ಟೈಮ್ ಆಗೋಗಿದೆ ಅಂತ, ನೈಟ್ ಆಗ್ತಿದೆ ಆಲ್ರೆಡಿ, ರಾತ್ರಿ ಆಗ್ತಾ ಇದೆ. ಆ ಟೈಮಲ್ಲಿ ಬಂದಿದ್ದೀವಿ. ಅಟ್ಲೀಸ್ಟ್ ನಾವು ಇದೊಂದು ಪ್ಲೇಸ್ ಆದರೂ ಕವರ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ನಾವು ಫೈನಲಿ ಇಲ್ಲಿಗೆ ಬಂದಿದ್ದು. ಇದನ್ನು ಮುಗಿಸ್ಕೊಂಡು ನಾವು ಇನ್ನೆಲ್ಲೂ ಹೋಗಲಿಲ್ಲ, ಯಾಕೆಂದರೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಉಳ್ಕೊಳ್ಳೋ ಅಷ್ಟು ಕೂಡ ನಾವು ಪೇಸೆನ್ಸ್ ಇರಲಿಲ್ಲ. ಮತ್ತೆ ರೂಮ್ನ ಹುಡುಕಬೇಕಿತ್ತು, ಅದೊಂದು 3 ಅವರು ಎಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾವು ಉಳ್ಕೊಳ್ಳೋಕ್ಕೆ ಹೋಗಲಿಲ್ಲ. ಇಲ್ಲಾಂದರೆ ನಾವು ಇನ್ನೂ ಒಂದು 2-3 ಪ್ಲೇಸ್ ನೋಡೋ ಪ್ಲ್ಯಾನ್ ಇತ್ತು, ಬಟ್ ಅದೆಲ್ಲ ಹೋಯ್ತು, ನೋಡೋಕ್ಕಾಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಬೇರೆ ಪ್ಲೇಸ್ ನೋಡೋಣ ಅಂದ್ಕೊಂಡೆ ಬಂದ್ವಿ. ಬಟ್ ಎಲ್ರಿಗೂ ಸ್ಟ್ರೇನ್ ಆಗಿಬಿಟ್ಟಿತ್ತು, ನಿದ್ದೆ ಇಲ್ಲ ಏನಿಲ್ಲ, ಕಾರಲ್ಲೇ ಕೂತು ಕೂತು ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಡೈರೆಕ್ಟ್ ನಾವು ನೆಕ್ಸ್ಟ್ ಮನೆಗೆ ಬಂದುಬಿಟ್ಟಿವಿ. ನಾವು ಆ ವಿಡಿಯೋನ ನಾನು ಮಾಡೋಕ್ಕೆ ಆಗಲಿಲ್ಲ. ಇವಾಗ ಈ ಪ್ಲೇಸ್ನ ನೋಡಿಕೊಂಡು ಮತ್ತೆ ನಾವು ರಾಘವೇಂದ್ರ ಸ್ವಾಮಿಯವ್ರದ್ದು ಏನು ಇದಿದೆ ಅಲ್ಲಿ ಮಂತ್ರಾಲಯ, ಅಲ್ಲಿಗೆ ಹೋಗ್ಬಿಟ್ಟು ಇನ್ನೊಂದು ಸಲ ನೋಡೋಣ ಅಂದ್ಕೊಂಡ್ವಿ. ಬಟ್ ಅದನ್ನು ನೋಡೋಕ್ಕಾಗಲಿಲ್ಲ. ಅಲ್ಲಿಂದ ಹಾಗೆ ಒಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ಡೈರೆಕ್ಟು ನಾವು ಬೆಂಗಳೂರಿಗೆ ಬಂದುಬಿಟ್ವಿ. ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಅಲ್ಲೂ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಎಲ್ರಿಗೂ ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲೂ ಹೋಗಲಿಲ್ಲ. ನೈಟ್ ಬಿಟ್ವಿ, ಬೆಳಗ್ಗೆ ಬಂದು ಮನೆ ಸೇರಿದ್ವಿ. ಮನೆಗೆ ಬಂದು ಮಲ್ಕೊಂಡವರು ಮಧ್ಯಾಹ್ನದ ತನಕ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಯಾವ ಪ್ಲೇಸ್ಗೆ ಹೋಗಿಲ್ಲ, ಏನೂ ಇಲ್ಲ, ಸಾಕಾಯಿತು.
ಅದನ್ನು ನಾನೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಷ್ಟೇ. ನಾನು ಹೋಗಿದ್ದ ಪ್ಲೇಸಸ್ನ ನಿಮಗೆ ತೋರಿಸಿರೋದು. ಹಾಗೆ ಅಲ್ಲೊಬ್ಬರು ನನ್ನ ತಂಗಿ ಫಾಲೋವರ್ಸ್ ಬೇರೆ ಸಿಕ್ಕಿದ್ರು, ಮಾತಾಡಿಸ್ತಾ ಇದ್ರು. ಆವಾಗಲೇ ನಾವು ನಗ್ತಾ ಇದ್ವಿ ಗೊತ್ತಾ, ಫಾಲೋವರ್ ಅಂದ್ಕೊಂಡು ಅದೇನೆ.
ಇಲ್ಲ, ಪ್ರೀತಿ ಅವ್ರ ಮಮ್ಮಿ. ಏ ಅಲ್ಲ ಅಲ್ಲ, ಕಹನ್ ಅವ್ರ ಮಮ್ಮಿ. ಏನೋ ಕಹನ.
ಜಾನಿ ಎಲ್ಲೋದು ಓಡ್ಬಿಡ್ತು.
ಬಮ್ಮ ಬಾಕ ಬಂತ.
ನಂದಿ ತಗಿ ಎಷ್ಟ್ ಚೆನ್ನಾಗೈತೆ. ಇಲ್ಲಿ ನಂದಿ ಎಷ್ಟ್ ಚೆನ್ನಾಗೈತೆ.
ನಾನು ಇದೇ ಹೇಳಿದ ಈ ತರ ಐತೆ ಅಂತ.
ಹ್ಞೂ.
ಓ.
ನೋಡಿ ಎಷ್ಟು ಟೈಮ್ ಆಗಿದೆ ಅಂತ, ರಾತ್ರಿ ಆಗ್ತಾಯಿದೆ, ಆದ್ರೂ ಎಷ್ಟೊಂದು ಜನ ಇದ್ದಾರೆ, ಬಂದಿರ್ತಾರೆ ಓನ್ ವೆಹಿಕಲಲ್ಲಿ ಅಲ್ವಾ.
ಬೀಳ್ತು.
ಹಾಗಾಗಿ ಎಲ್ಲರೂ ಪ್ಲೇಸಸ್ಗಳನ್ನ ಕವರ್ ಮಾಡಬೇಕು ಅಂದ್ಕೊಂಡೆ ಅರ್ಧ ಬಂದಿರ್ತಾರೆ. ಎಷ್ಟೊಂದು ಜನ ಇದ್ದಾರೆ, ನೀವು ನೋಡ್ಬೋದು. ಮತ್ತು ಅಲ್ಲಿ ಏನಿದೆ ದೇವಸ್ಥಾನ, ಅಲ್ಲಿ ಒಂದು ಹಾವು ಬೇರೆ ಹೋಗ್ಬಿಟ್ಟಿದೆ. ಅದು ಕಟ್ಟಾವು ಅಂದ್ಕೊಳ್ತೀನಿ. ಎಲ್ಲರೂ ಅದನ್ನೇ ನೋಡ್ಕೊಂಡು ನಿಂತಿದ್ದಾರೆ. ಅಕಸ್ಮಾತ್ ಅದು ಅದರಲ್ಲಿ ಎರಡು ಥರ ಹಾವು ಬರುತ್ತೆ.
ಎಷ್ಟೊಂದು ನೀರು ಬರ್ತೈತೆ.
ನಾನು ಒಂದು ವಿಡಿಯೋ ಹಾಕ್ತಾರೆ ಗೊತ್ತಾ ಯೂಟ್ಯೂಬಲ್ಲಿ, ಯಾರವರು ಸೂರ್ಯ ಅಂತನೋ ಏನೋ ಅವ್ರ ಹೆಸರು, ಹಾವು ರೆಸ್ಕ್ಯೂ ಮಾಡೋರು, ಅವರು ಹೇಳಿದ್ದನ್ನ ನಾನು ನೋಡಿದ್ದು.
ಪೂಜ್ಯ ನಾನು ಮಾಡ್ಕೊಂಡಿದ್ದೆ.
ಎರಡು ಥರ ಬರುತ್ತೆ, ಒಂದು ಕಟ್ಟಾವು ಮತ್ತೊಂದು ಇನ್ನೊಂದು ಯಾವುದೋ ಹಾವು ಅಂತ. ಆ ಕಟ್ಟಾವು ಏನಿದೆ ಅದರಲ್ಲಿ ವಿಷ ತುಂಬ ಇರುತ್ತಂತೆ. ಇದು ಹಾಗೇನೆ ಮೈಲಿ ಕಟ್ ಕಟ್ ಥರ ಇತ್ತು. ಎಲ್ಲರೂ ದೇವ್ರ ಹಾವು ದೇವ್ರ ಹಾವು ಅಂದ್ಕೊಂಡೆ ನಿಂತ್ಕೊಂಡು ನೋಡ್ತಿದ್ರು.
ಏ ಬನ್ನಪ್ಪ, ಬನ್ನಿ, ಸೈಡು ಬನ್ನಿ.
ನಾವು ಬರಬೇಕಾದ್ರೆ ದಾರಿಲೂ ಅಷ್ಟೇ ತುಂಬ ಹಾವುಗಳನ್ನ ಗಾಡಿ ಎದುರುಗಡೆನೇ ಪಾಸಾಗಿದೆ. ದಪ್ಪ ದಪ್ಪ ಹಾವುಗಳು ಕೆಳಗಡೆಯಿಂದೆಲ್ಲ ಹೋಗಿದೆ. ಒಂದು ಎರಡು ಮೂರು ಹಾವು ನೋಡಿದೆ. ಅದು ಬಿಟ್ಟು ಇಲ್ಲಿ ದೇವಸ್ಥಾನದ ಒಳಗಡೆನೇ ನಾನು ನೋಡಿದೆ, ಎಲ್ಲರೂ ಅದನ್ನೇ ನೋಡ್ತಾ ನಿಂತಿದ್ರು. ವಿಡಿಯೋ ತೊಗೊಳೋದು, ಫೋಟೋ ತೊಗೊಳೋದು ಮಾಡ್ತಾಯಿದ್ರು. ಯಾರಿಗಾದ್ರೂ ಅದು ವಿಷದ ಹಾವಾಗಿ ಅಕಸ್ಮಾತ್ ಕಚ್ಬಿಟ್ರೆ ಅಂತ ಭಯ ಆಗ್ತಾಯಿತ್ತು ನನಗೆ. ದೇವ್ರ ಹಾವಲ್ವ, ಒಂದು ನಂಬಿಕೆ ದೇವ್ರ ಹಾವು ಅಂತ ಎಲ್ಲರೂ ಇದು ಮಾಡ್ತಾ ನೋಡ್ಕೊಂಡು ನಿಂತಿದ್ರು.
ಕಾಣ್ತಾ ಇಲ್ಲ, ಕಾಂತನ ಹತ್ರ ಇರ್ಬೇಕು.
ಆದರೂ ಏನೇ ಆದರೂ ಭಯ ಅಲ್ವಾ, ಒಂದು ಸ್ವಲ್ಪ ಹುಷಾರಾಗಿ ಓಡಾಡಬೇಕು.
ಅವ್ನು ನೋಡಿ ಹೆಂಗತೆ.
ಇಲ್ಲಿ ಸಿಕ್ಕಾಪಟ್ಟೆ ಹಾವುಗಳಿದೆ ನಾನು ನೋಡಿದ ಮಟ್ಟಿಗೆ.
ಯಾವುದು ಮಿಸ್ ಆಗಲ್ಲ, ಹೋಗೈತೆ.
ಅಲ್ಲಿ ನಾವು ಕಾರಲ್ಲಿ ಬರಬೇಕಾದ್ರೇ ಕೆಳಗಡೆನೇ ಒಂದೆರಡು ಮೂರು ಹಾವು ಪಾಸಾಗಿದೆ, ಮುಂದೆನೇ ಪಾಸಾಗಿದೆ, ಅಷ್ಟು ಹಾವುಗಳಿದೆ.
ಇಲ್ಲೊಂದು ದೇವಸ್ಥಾನ ಕೊಡ್ತಾರೆ.
ಒಂದು ಓಡಾಡೋರು ಸ್ವಲ್ಪ ನೋಡಿಕೊಂಡು ಅಲ್ಲಿಗೆ ಹೋದರೆ ಓಡಾಡಿ, ತುಂಬಾ ಕಷ್ಟ ಅಲ್ಲಿ, ತುಂಬ ಹಾವುಗಳು ಇದೆ, ಹುಷಾರಂತ ಹೇಳ್ತೀನಿ. ಆದರೆ ಅಲ್ಲಿ ಹಾವು ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ ಇದ್ರಪ್ಪ, ಆದರೆ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ಅದು ದೇವರೇ ಅಂತ ಹೇಳಿ ನಂಬಿಕೊಂಡು ಭಕ್ತಿಯಿಂದ ಅದನ್ನು ನೋಡ್ತಾ ನಿಂತಿದ್ರು. ನಾನು ನೋಡಿಕೊಂಡು ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಹಾಗೆ ಈ ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ಅನಂತರ ಗೋಶಾಲೆ ಇದೆಯಲ್ಲ, ನಾವು ಲಾಸ್ಟ್ ಟೈಮ್ ಹೋದಾಗ ಗೋಶಾಲೆಯಲ್ಲಿ ಹಸುಗಳಿರಲಿಲ್ಲ. ಏಕೆ ಅಂದರೆ ನಾವು ಹೋದಾಗ ಮಧ್ಯಾಹ್ನ ಅನಿಸುತ್ತೆ ಮೇ ಬಿ, ಗೊತ್ತಿಲ್ಲ, ನೆನಪಿಲ್ಲ ನನಗೆ. ಆ ಟೈಮಲ್ಲಿ ಹಸುಗಳಿರಲಿಲ್ಲ. ಆ ಗೋಶಾಲೆಯಲ್ಲಿ ಹಸುಗಳೆಲ್ಲ ಇತ್ತು. ಅಲ್ಲಿ ಒಂದು ಸ್ವಲ್ಪ ಬಾಳೆಹಣ್ಣು ತೊಗೊಂಡು ಹಸುಗಳಿಗೆ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ನಾವು ಹೊರಟಿದ್ದು. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ.